ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ ರೀ.
ತಮ್ಮ ಹೆಸರು ಅಜ್ಜರ?
ಲಕ್ಷ್ಮಪ್ಪ ಜುಲ್ಗುಡ್ರಿ.
ಲಕ್ಷ್ಮಪ್ಪ ಜೂಲ್ಗುಡ್ದು.
ಹೌದು ರೀ.
ಊರು ಅಜ್ಜರ?
ಕುಂಟೋಜ್ ರೀ.
ಕುಂಟೋಜಿ.
ಹ್ಞೂ ರೀ.
ಕಂಪ್ನಿ ಯಾವ್ದು ರೀ ಅಜ್ಜರ ಇದು ಬೀಜದ್ದು?
ಇದು ಎನ್ ಆರ್ ಎಲ್ ರೀ.
N R L company.
ಹೌದು ರೀ.
ಫಸ್ಟ್ ಯಾವ್ದು ಹಾಕ್ತಿದ್ರಿ ಅಜ್ಜರ?
ಅದು ರಾಶಿ ಹಾಕ್ತಿದ್ವಿ ರೀ.
ರಾಶಿ ಕಂಪ್ನಿ.
ಹೌದು ರೀ.
ಇಳುವರಿ ಏನು ತೆಗೆದಿರಿ ಅದನ್ನು?
ಅದು ಸಜ್ಜು ಬಂದಿಲ್ಲ ರೀ.
ಹೌದ್ರಾ?
ಹ್ಞೂ ರೀ.
ಈಗ ಇದನ್ನು ನೀವು ಹಾಕಿರಲ್ಲ ಕಂಪ್ನಿದು, ನಿಮ್ಗೆ ಹೆಂಗೆ ಅನ್ಸುತ್ತೆ ರೀ ಅಜ್ಜರ ಬೀಜ?
ಹ್ಞೂ ರೀ. ಇದು ಚಲೋ ಬಂದೈತೆ ರೀ ಇದು.
ಹೌದ್ರಾ ಅಜ್ಜರ?
ಹ್ಞೂ ರೀ.
ತೆನಿ ಸಾಲು ಎಷ್ಟು ಅದಾವ ರೀ ಅಜ್ಜರ ಅವು?
ಇವು ಹದಿನಾಲ್ಕು ಅದಾವ ರೀ, ಹದಿನೈದು ಅದಾವ, ಹದಿನಾರು ಅದಾವ.
ಒಂದು ತೆ ಒಂದು ತೆನಿಗೆ ರೀ?
ಹ್ಞೂ ರೀ.
ಹಾಂ ಹಾಂ. ನಿಮ್ಗೆ ಎಷ್ಟು ಆಗ್ಬೋದು ಅನ್ಸುತ್ತೆ ರೀ ಇದು ಈ ಸಲ?
ಇದು ನೋಡ್ರಿ, ಕಮ್ಮಿ ಅಂದ್ರೂ ಒಂದು ಎಕರೆ ಹೊಲ ಇದ್ರಪ್ಪ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಪ್ಯಾಕೆಟ ಉದುರುತ್ತೆ ರೀ ಇದು.
ಹ್ಞೂ ರೀ.
ಹ್ಞೂ ರೀ.
ಎಕರೆ ಇದ್ರು ಮೂವತ್ತು ಮೂವತ್ತೈದು ಪ್ಯಾಕೆಟ್.
ಅಳ್ವರ್ ರೀ, ನಲ್ವತ್ತರ ತನಕ ಹೋಗುತ್ತೆ ರೀ.
how ಹಾಂ, ಹೌದಲ್ಲ ರೀ?
ಹಾಂ.
ಹಾಂ. ಈಗ ಮೇಂಟೆನೆನ್ಸ್ ಅನ್ನಕ್ಕೆ ಏನೇನು ಮಾಡಿರಿ ಅಜ್ಜರ ಇದನ್ನು?
ಇದಕ್ಕೆ ಅರ್ಧ ಚೀಲ ಗೊಬ್ಬರ ಹಾಕಿವಿ ರೀ ಬಿತ್ತಾಗ.
ಹಾಂ.
ಆಮೇಲೆ ಎರಡು ಚೀಲ ಹಿರೇ ಹಾಕಿವಿ.
ಹ್ಞೂ ರೀ.
ಒಂದು ಮೂರು ಸಲ ಅರ್ಗಿ ನೋಡ್ರಿ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಈಗ ಮತ್ತು ತೆನಿಗಿನಿ ಜುಟ್ಟು ಹೊಡಿಬೇಕಾದ್ರೆ ಅದಾಗ ಏನಾರ ಗೊಬ್ಬರ ಗಿಬ್ಬರ ಕಟ್ಟಿರೇನ?
ಮತ್ತೇನು ಮಾಡಿಲ್ಲ ರೀ ಸರ.
ಹೌದಲ್ಲ ರೀ?
ಹೌದು ರೀ.
ಹುಳದ್ದು ಹೆಂಗೈತ್ರಿ ಇದಕ್ಕೆ?
ಹುಳಕ್ಕೆ ಹುಳ ಇಲ್ರಿ.
ಹುಳ ಇಲ್ಲ?
ಹುಳ ಹುಳ ಇಲ್ರಿ.
ಒಟ್ಟ ನಿಮ್ಗೆ ಲದ್ದಿ ಹುಳ ಏನು ಕಂಡಿಲ್ಲ ಅದ್ರಾಗ?
ಏನು ಬೆಟ್ಟಿನೇ ಇಲ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಈಗ ಇದು ನೀರಾವರಿ ಬೀಜ ಅನ್ರಿ ಅಜ್ಜರ?
ಹೌದು ರೀ, ನೀರಾವರಿಗೆ ಹಾಕೀವಿ ರೀ ಇದನ್ನು.
ನೀರಾವರಿಗೆ ಹಾಕಿರಿ.
ಹೌದು ರೀ.
ಹಾಂ ಹಾಂ ಹಾಂ. ಈಗ ಒಟ್ಟು ಹಾಗಾದ್ರೆ ನಿಮಗೆ ಸಂತೋಷ ಐತಿ, ಖುಷಿ ಐತಿ?
ಚಲೋ ಬಂದೈತಿ ರೀ, ಚಲೋ ಬಂದೈತಿ, ಸಂತೋಷ ಐತಿ ರೀ.
ಹಾಂ ಹಾಂ. ಮುಂದಿನ ಸಲ ಮತ್ತೆ ಬೀಜ ರೀ?
ಇದ ತೊಗೊಂಬರ್ಬೇಕು ರೀ.
ಹೌದಲ್ರಿ?
ಇದನ್ನ ಹುಡ್ಕ್ಯಾಡಿ ತರ್ತೀವಿ ರೀ.
ಹಾಂ. ಮತ್ತೆ ರೈತರಿಗೆ ಅದು ಹೇಳಿ ಹಾಕಿಸ್ಬೇಕು ನೋಡ್ರಿ ಬೀಜ.
ಏ ಹಾಕನ್ರಿ, ಹೇಳನ್ರಿ.
ಹಾಂ.
ಹಾಂ, ಬೀಜನ ಇವನ್ನ ತರ್ತೀವಿ ರೀ ಮುಂದಕ್ಕೆ.
ಮುಂದಕ್ಕೆ ಇವನ್ನ ತರ್ತೀರಿ.
ಹ್ಞೂ ರೀ.
ಹ್ಞೂ. ಔಷಧ ಅದು ಏನಾರ ಅಜ್ಜರ?
ಏನೂ ಇಲ್ಲ ರೀ, ಇದಕ್ಕೆ ಎಣ್ಣೆ ಹೊಡೆದೇ ಇಲ್ಲ ರೀ.
ಎಣ್ಣೆ ಅದು ಏನು ಹೊಡೆದಿಲ್ಲ?
ಏನೂ ಇಲ್ಲ ರೀ.
ಒಟ್ಟು ಜೀರೋ ಮೇಂಟೆನೆನ್ಸ್ನ್ಯಾಗ ಇಷ್ಟೆಲ್ಲ ಇದು ಮಾಡಿರಿ ನೀವು.
ಹಾಂ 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 ಹಾಂ, ಇಷ್ಟ ನೋಡ್ರಿ ಇದು.
ಹಾಂ ಹಾಂ ಹಾಂ.
ಬೀಜ ಹಾಕಿದ್ದು, ಗೊಬ್ಬರ ಹಾಕಿದ್ದು, ಅರ್ಗಿದ್ದು.
ಹಾಂ. ತೆನೆ ಎಲ್ಲ ಚಲೋ ಅದಾವ ರೀ ಅಜ್ಜರ?
ಹಾಂ, ಚಲೋ ಅದ, ಭಾರಿ ಅದ ರೀ.
ಹಾಂ.
ಹಾಂ.
ಒಟ್ಟು ನಿಮಗೆ ಸಂತೋಷ ಐತ್ರಿ?
ಏ ಚಲೋ ಐತ್ರಿ.
ಹಾಂ ಹಾಂ. ಸರಿ ಅಜ್ಜರ.
ರೈತ್ರು ಇದನ್ನ ಹಾಕಕ್ಕೆ ಅಡ್ಡಿಲ್ಲ ರೀ.
ಹೌದಲ್ರಿ?
ಇದು ನೋಡ್ರಿ, ಚಲೋ ಬರ್ತ್ರಿ ಇದು ಬೀಜ. ರೈತರಾದವರು ಎಲ್ಲರೂ ಇದನ್ನ ಹಾಕ್ಕೊಡ್ರಿ, ನಿಮ್ಗೆ ಒಳ್ಳೇದಾಗತ್ತೆ. ಒಂದು ಎಕರೆ ಹೊಲಕ್ಕೆ ನಲವತ್ತು ನಾಲ್ಕರಿಂದ ನಲವತ್ತಾರು ಪ್ಯಾಕೆಟು ಜೋಳ ಉದುರೈತಿ ಇದು. ಈ ವರ್ಷ ರಾಶಿ ಹಾಕ್ತಿದ್ವಿ, ಸಜ್ಜು ಇದ್ದಿದ್ದಿಲ್ಲ. ಈ ವರ್ಷ ಇದು ಮಾತ್ರ ಚಲೋ ಬಂದೈತಿ. ದುರ್ಗಾ ಅಂಗಡಿಯವರು ಅವ್ರ ಅಂಗಡಿ ತೊಗೊಳ್ರಿ ಬೀಜನ, ಇದು ಭಾಳ ಒಳ್ಳೇದೈತೆ, ಇದು ಭಾಳ ಚಲೋ ಬರ್ತೈತಿ, ತೊಗೊಂಡವ್ರಿಗೆ ಒಳ್ಳೇದು. ಗಜೇಂದ್ರಗಡ.